ರೋಟರಿ ಕ್ಲಬ್ ಶಿವಮೊಗ್ಗ ಮಿಡ್ ಟೌನ್ ವತಿಯಿಂದ ಏಪ್ರಿಲ್ 5ರಂದು ಬೆಳಗ್ಗೆ 11ಕ್ಕೆ ರೋಟರಿ ಬ್ಲಡ್ ಬ್ಯಾಂಕ್ನಲ್ಲಿ ಮಕ್ಕಳಿಗಾಗಿ ಕಲಿಕಾ ನ್ಯೂನತೆ ಮತ್ತು ವರ್ತನಾ ಸಮಸ್ಯೆಗಳ ಕುರಿತು ವಿಶೇಷ ಕಾರ್ಯಾಗಾರವನ್ನು ಆಯೋಜಿಸಲಾಗಿದೆ ಎಂದು ಆಯೋಜಕರಾದ ಯೋಜನಾ ನಿರ್ದೇಶಕಿ ವೀಣಾ ಸುರೇಶ್ ಹೇಳಿದರು.
ಐಡೆಂಟಿಫೈ ಮಾಡ್ತಾರೆ, ಮುಂದೆ ಏನು ಮಾಡೋದು ಗೊತ್ತಾಗುತ್ತೆ.
ಅವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಮಕ್ಕಳಲ್ಲಿ ಹಲವು ಸಮಸ್ಯೆಗಳು ಇರ್ತದೆ. ಯಾವುದೇ ವಿಷಯದ ಬಗ್ಗೆ ಗಮನ ಕೊಡದೇ ಇರೋದು, ಸೂಚನೆಗಳನ್ನು ಪಾಲಿಸದೇ ಇರೋದು, ಹೆಸರಿಗೆ ಪ್ರತಿಕ್ರಿಯೆ ನೀಡ್ತಾ ಇಲ್ವೇ, ಇನ್ನು ಕಣ್ಣಿಗೆ ಕಣ್ಣಿನ ಸಂಪರ್ಕ ಇಲ್ಲದೆ ಇದೆಯೇ, ಒಂದು ಸ್ಥಳದಲ್ಲಿ ಕೂರಲು ಕಷ್ಟವಾಗ್ತಾ ಇದೆಯೇ, ಹೊಸ ಸಂಗತಿಗಳನ್ನು ಕಲಿಯಲು ಹೆಚ್ಚು ಸಮಯ ಬೇಕೇ, ಹೀಗೆ ಮುಂತಾದ ಈ ಎಲ್ಲ ಸಮಸ್ಯೆಗಳಿಗೆ ಸಂಬಂಧಿಸಿದಂತೆ ತಜ್ಞರು ಮಾತನಾಡಲಿದ್ದಾರೆ ಎಂದರು. ಪುನರ್ವಸತಿ ಮಾನಸಿಕ ತಜ್ಞೆ ಡಾಕ್ಟರ್ ಪೂಜಾ ಜನಾಯರ್, ಮಕ್ಕಳ ಮಾನಸಿಕ ತಜ್ಞೆ ಸುಮಾ ಸಿಂಗ್ ಅವರು ಈ ಕಾರ್ಯಾಗಾರದಲ್ಲಿ ಭಾಗವಹಿಸಿ ಮಾಹಿತಿಯನ್ನ ನೀಡ್ತಾರೆ. ಇನ್ನು ಪೋಷಕರು, ಶಿಕ್ಷಕರು, ಸಮಾಲೋಚಕರು ಇದರಲ್ಲಿ ಭಾಗವಹಿಸುವುದಾಗಿ ಹೆಚ್ಚಿನ ವಿವರವನ್ನು ಸಂಪರ್ಕಿಸಬಹುದಾಗಿ ತಿಳಿಸಿದರು. ಈ ಸುದ್ದಿಗೋಷ್ಠಿಯಲ್ಲಿ ಅಧ್ಯಕ್ಷ ಸುರೇಶ್ ಕುಮಾರ್, ಪ್ರಮುಖರಾದ ಜಿ ವಿಜಯಕುಮಾರ್, ಗಿರಿಜಾ ರವೀಂದ್ರ, ಗಫಿ ಹುಸೇನ್ ಇದ್ದರು.
ಮೊಬೈಲು ಅಥವಾ ಸ್ಕ್ರೀನಿಂಗ್ ಅಂತ ಹೇಳ್ತೀವಿ. ಸ್ಕ್ರೀನಿಗೆ ಅಡಿಕ್ಷನ್ ತುಂಬ ಆಗಿದೆ. ಅದರಿಂದ ಪೇರೆಂಟ್ಸ್ಗೆ ಗೊತ್ತಾಗದೇ ಇರೋ ಥರ ಮಕ್ಕಳಿಗೆ ಸುಮಾರಷ್ಟು ಡಿಸಬಿಲಿಟೀಸ್, ಲರ್ನಿಂಗ್ ಡಿಸಬಿಲಿಟೀಸ್ ಎಲ್ಲ ಸ್ಟಾರ್ಟ್ ಆಗಿದೆ. ಅದು ಒಂದೇ ಅಲ್ಲ, ಮೊದಲೆಲ್ಲ ಏನಿರ್ತಾ ಇತ್ತು ಅಂತಂದರೆ, ಯಾವುದಾದ್ರೂ ಒಂದು ಮನೆಯಲ್ಲಿ ಒಂದು 1 ಆರ್ 2 ಜನ್ರೇಷನ್ ಹಿಂದ್ಗಡೆ ಹೋದರೆ ನಾನು ಹೇಳ್ತಾ ಇರೋದು, ಯಾವುದಾದ್ರೂ ಒಂದು ಮಗುಗೆ ಯಾವುದಾದ್ರೂ ಥರ ಒಂದು ಮಾನಸಿಕ ಕುಂದು ಕೊರತೆ ಇದ್ದರೆ ಅದನ್ನು ಇಗ್ನೋರ್ ಮಾಡಿಬಿಡೋರು. ಯಾಕಂತಂದರೆ ಅದು ಬೆಳಕಿಗೂ ಬರ್ತಾ ಇರಲಿಲ್ಲ. ಅವನು ದೊಡ್ಡವನಾಗ್ತಾ ದನ ಕಾಯಕ್ಕೆ ಹೋಗ್ತಿದ್ನೋ, ಕೃಷಿ ಮಾಡ್ತಾ ಇದ್ನೋ, ಏನೋ ಮಾಡಿಕೊಂಡು ಲೈಫ್ ಆಗೋಗ್ತಾ ಇತ್ತು. ಬಟ್ ಇವಾಗಿನ ಒಂದು ಟೆಕ್ನಾಲಜಿ ಟೂಲ್ಸು ಇರೋಂಥ ಒಂದು ಜಮಾನದಲ್ಲಿ, ಡಿಜಿಟಲ್ ಏಜ್ ಅಂತಾರಲ್ಲ, ಅದರಲ್ಲಿ ಈ ಒಂದು ನ್ಯೂನ್ಯತೆಗಳೇನಾದರೂ ಕಾಣಿಸ್ ಬಂದರೆ ಅದು ತುಂಬ ಹೈಲೈಟ್ ಆಗುತ್ತೆ. ಅವ್ರಿಗೆ ಸರ್ವೈವಲ್ ಆಗೋಕ್ಕೆ ತುಂಬ ಕಷ್ಟ ಆಗುತ್ತೆ. ಅದರಲ್ಲಿ ಇವಾಗ ಮಕ್ಕಳಲ್ಲಿ ಕಂಡು ಬರ್ತಾ ಇರೋ ಸುಮಾರಷ್ಟು ಇದೇನಂತಂದರೆ ADHD ಅಂತ ಹೇಳ್ತೀವಿ, ಲರ್ನಿಂಗ್ ಡಿಸಬಿಲಿಟಿ ಇದೆ, ಆಟಿಸಮ್ ಇದೆ, ಈ ಥರದ್ದು ಸುಮಾರಷ್ಟು ಕಾಯಿಲೆಗಳು, ಅದು ಮಾನಸಿಕ ಕಾಯಿಲೆಗಳು ಮಕ್ಕಳಲ್ಲಿ ತುಂಬ ಬೆಳಕಿಗೆ ಬರ್ತಾ ಇದೆ. ಅದನ್ನ ಹೇಗೆ ಐಡೆಂಟಿಫೈ ಮಾಡಬೇಕು ಟೀಚರ್ಸ್ ಸ್ಕೂಲಲ್ಲಿ, ಅದ್ರ ಬಗ್ಗೆ ಮತ್ತೆ ಆ ಪೇರೆಂಟ್ಸು
ಐಡೆಂಟಿಫೈ ಮಾಡ್ತಾರೆ, ಮುಂದೆ ಏನು ಮಾಡೋದು ಗೊತ್ತಾಗೋದಿಲ್ಲ. ಸೊ ಈ ವರ್ಷ ನಮ್ಮದು ಟಾರ್ಗೆಟ್ ಇರೋದು ಮೇಯ್ನ್ ಪೇರೆಂಟ್ಸ್. ಸೊ ಎಲ್ಲ ಸ್ಕೂಲ್ಗಳಲ್ಲೂ ಹೋಗಿ ನಾವು ಕರೆದು ಬಂದಿದ್ದೀವಿ, ಇನ್ವೈಟ್ ಮಾಡಿದ್ದೀವಿ. ನೀವು ಅಬ್ಸರ್ವ್ ಮಾಡಿರೋ ಮಕ್ಕಳಲ್ಲಿ ಅಂದರೆ ಯಾವ ಯಾವ ಥರದ್ದು ಅಂತಲೂ ಒಂದು ಹೇಳ್ಬಿಡ್ತೀನಿ. ಸಿಟ್ಟಿಂಗ್ ಟಾಲರೆನ್ಸ್ ಇರಲ್ಲ ಮಕ್ಕಳಿಗೆ, ಕೂತಲ್ಲಿ ಕೂರಲ್ಲ, ಓಡಾಡ್ಕೊಂಡಿರ್ತಾರೆ. ಇನ್ನು ಕೆಲವುದು ಒಂದು ಸಲ ಹೇಳಿದ್ರೆ ಅರ್ಥ ಆಗ್ತಿರಲ್ಲ, ಲರ್ನಿಂಗಲ್ಲಿ ಹಿಂದೆ ಇರ್ತಾರೆ. ಬೇರೆ ಮಕ್ಕಳೆಲ್ಲ ಕಲಿತಿರ್ತಾರೆ, ಬಟ್ ಈ ಮಕ್ಕಳು ಸ್ವಲ್ಪ ಹಿಂದೆ ಇರ್ತಾರೆ. ಇನ್ನು ಕೆಲವು ಮಕ್ಕಳು ಅವ್ರ ಹೆಸರು ಕೂಗಿದ್ರು ತಿರುಗಿ ನೋಡಲ್ಲ. ಇದು ಆಟಿಸ್ಟಿಕ್ದು ಒನ್ ಆಫ್ the symptom. ಆಮೇಲೆ ಏನಾದರೂ ಇನ್ಸ್ಟ್ರಕ್ಷನ್ಸ್ ಹೇಳಿದ್ರೆ ಫಾಲೋ ಮಾಡ್ಲಿಕ್ಕೆ ಬರಲ್ಲ ಆ ಮಕ್ಕಳಿಗೆ. ನನಗೀಗ ನಾನು ಥೆರಪಿಸ್ಟ್ ಆಗಿರೋದ್ರಿಂದ ನೋಡ್ತಾ ಇದ್ದೀನಿ, ತುಂಬ ದಿನ ದಿನಕ್ಕೂ ಹೆಚ್ಚಿಗೆ ಆಗ್ತಾ ಇದೆ. ಬಟ್ ಪೇರೆಂಟ್ಸಿಗೆ ಗೊತ್ತಾಗ್ತಿಲ್ಲ ಏನು ಮಾಡಬೇಕು ಅಂತ. ಇದಕ್ಕೆ ಮೆಡಿಸಿನ್ ಇಲ್ಲ, ಮೆಡಿಸಿನ್ ಕೆಲವುದಕ್ಕಿದೆ, ADHDಗೆಲ್ಲ ಹೈಪರ್ ಆ್ಯಕ್ಟಿವಿಟಿ ಕಮ್ಮಿ ಆಗಲಿ ಅಂತ ಕೊಡ್ತಾರೆ, ಜೊತೆಲಿ ಥೆರಪಿ ಬೇಕು. ಸೊ ಅದು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಅಂತ ಅನ್ನಿಸ್ತು. ಈ ಸಲ ಮೇಯ್ನ್ ನಾವು ಪೇರೆಂಟ್ಸ್ಗೆ ಹಾಗೂ ಟೀಚರ್ಸ್ಗೆ, ಸೈಕಾಲಜಿಸ್ಟ್ಗಳಿದ್ರೆ ಅವ್ರ ಕೌನ್ಸಿಲರ್ಗೆ, ಮತ್ತು ಆಸಕ್ತಿ ಇರೋ ಎಲ್ಲ ಪಬ್ಲಿಕ್ ಅವರು ಅಟೆಂಡ್ ಮಾಡ್ಬೋದು.
ಎಷ್ಟು ವರ್ಷದ ಮಕ್ಕಳಿಗೆ?
ಹಾಂ, ಅಲ್ಲ, ಇದು 18 ಮಂತ್ಸಲ್ಲೇ ಐಡೆಂಟಿಫೈ ಮಾಡ್ಬೋದು ಆಟಿಸಮ್ ಎಲ್ಲ. ADHD, learning disability ಎಲ್ಲ ಸ್ಕೂಲಿಗೆ ಹೋಗ್ತಾ ಹೋಗ್ತಾ ಐಡೆಂಟಿಫೈ ಆಗುತ್ತೆ. ಬಟ್ ಪೇರೆಂಟ್ಸ್ ಅಕ್ಸೆಪ್ಟ್ ಮಾಡೋದು ಕಷ್ಟ ಆಗಿದೆ. ಇಲ್ಲ, ಚಿಕ್ಕವನಿದ್ದಾನೆ, ಚಿಕ್ಕವಳಿದ್ದಾಳೆ, ದೊಡ್ಡವರಾದ್ಮೇಲೆ ಸರಿ ಆಗ್ತಾರೆ ಅಂತ ಬಿಡ್ತಾರೆ. ನಮ್ಮ ಹತ್ರ ಕರ್ಕೊಂಬರೋಷ್ಟೊತ್ತಿಗೆ ಆಗಲೇ 8ನೇ ಕ್ಲಾಸ್ 9ನೇ ಕ್ಲಾಸಿಗೆ ಬರ್ತಾರೆ. ತುಂಬ ಲೇಟ್ ಆಗಿಬಿಟ್ಟಿರುತ್ತೆ, ಅವಾಗ ಏನೂ ಮಾಡಲಿಕ್ಕಾಗಲ್ಲ, ಮಿರಾಕಲ್. ಅದೇ ನೀವು ಅರ್ಲಿ ಸ್ಟೇಜಲ್ಲಿ ಬೇಗ ಇಂಟರ್ವೆನ್ಷನ್ ಮಾಡಿ ಕೊಟ್ಟರೆ ಅವ್ರನ್ನ ಸ್ವಲ್ಪ ನಾರ್ಮಲ್ ಲೈಫಿಗೆ ಅಟ್ಲೀಸ್ಟ್ ಇಂಡಿಪೆಂಡೆಂಟಾಗಿ ಅವ್ರ ಕೆಲಸ ಅವ್ರು ಮಾಡ್ಕೊಳ್ಳೋ ಲೆವೆಲಿಗೆ ಮಾಡ್ಬೋದು. ಅಂದರೆ ಹೆಸರಿಗೆ ಪ್ರತಿಕ್ರಿಯೆ ನೀಡುತ್ತಿಲ್ಲವೇ, ಕಣ್ಣಿಗೆ ಕಣ್ಣಿನ ಸಂಪರ್ಕ ಇಲ್ಲದೆ ಇದೆಯೇ, ಇದೆಲ್ಲ ಆಟಿಸಮ್ದು ಇದೆರಡು ಸಿಂಪ್ಟಮು. ಇರಿಸ್ತಾ ಇದ್ದರೆ ನಾಳೆ ಬರ್ತಿರೋ ರಿಹ್ಯಾಬಿಲಿಟೇಷನ್ ಸೈಕಾಲಜಿಸ್ಟ್ ಏನಿದ್ದಾರೆ ಡಾಕ್ಟರ್ ಪೂಜಾಜ ಅವ್ರ ಹತ್ರ ಇನ್ನೂ ಹೆಚ್ಚು. ಇದು ಕಾಯಿಲೆ ಅಲ್ಲ, it's A disorder.
ಮಾಡಿದ್ದಾರೆ. ಸರಿ, ಧನಂಜಯ ಸರ್ಜಿ ಅವರು ಇದ್ರ ಬಗ್ಗೆ ಸಾಕಷ್ಟು ಮಾತಾಡಿದ್ದಾರೆ. ಹಾಗಾಗಿ ಈ ಮಿಡ್ಟೌನಿಂದ ಬಹಳ ಒಳ್ಳೆಯ ಕಾರ್ಯಕ್ರಮ. ಇದನ್ನು ಹೆಚ್ಚು ಪ್ರಚಾರ ಕೊಡೋದ್ರ ಮುಖಾಂತರ ಈ ಕಲಿಕಾ ನ್ಯೂನತೆಯನ್ನು ನಿವಾರಣೆ ಮಾಡಲಿಕ್ಕೆ ನಿಮ್ಮೆಲ್ಲರ ಒಂದು ಸಹಕಾರ ಸಿಗಲಿ ಅಂತ ನಾವು ಅಪೇಕ್ಷೆ ಮಾಡ್ತಾ ಇದ್ದೀವಿ.
ಇಲ್ಲ ಸರ್,
ಅವಕಾಶಕ್ಕೆ ಧನ್ಯವಾದಗಳು.
ಆ್ಯಕ್ಚುಲಿ ನಾವು ಎಲ್ಲ ಸಾಫ್ಟ್ ಕಾಪಿ ಕಳಿಸ್ತಾ ಇದ್ದೀವಿ. ಇದರಲ್ಲಿ QR code ಇದೆ. ಸೊ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಬಂದು.